ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ನೀವೆಲ್ಲ ಅನ್ಕೊತಾ ಇರ್ತೀರಾ ಯಾವಾಗಲೂ ರೂಮ್ ಒಳಗಿಂದನೇ <laughs> ವೀಡಿಯೋ ಮಾಡ್ತೀರಲ್ಲ ಅಂತ. ಸೊ ಯಾಕೆ ಅಂತ ಅಂದರೆ ಪಾಪುಗೆ ಇಲ್ಲಿ ಮಲಗಿಸಿರ್ತೀನಿ, ಅವಳು ಮಲ್ಕೊಂಡಾಗೆ ನನಗೆ ವ್ಲಾಗ್ ಮಾಡೋಕ್ಕಾಗೋದು. ನೋಡಿ ಇಲ್ಲಿ ಮಲಗಿದಾಳೆ ಅವಳು. ಕೆಲವೊಂದು ಸಲ ಮನೇಲಿ ಯಾರೂ ಇರಲ್ಲ, ಅಮ್ಮನೂ ಇರಲ್ಲ, ದೀಪ ಇನ್ನೇನು ಆಫೀಸಿಗೆ ಹೋಗಿರ್ತಾರೆ. ಇವಾಗ ನಮ್ಮ ಅತ್ತೆ ಇದ್ದಾರಲ್ವ, ಸೊ ನಮ್ಮ ಅತ್ತೆನೂ ಏನೋ ಅಂಗಡಿ ಪೂಜೆ ಇದೆ ಅಂತ ಬಿ ಆರ್ ಪಿಗೆ ಹೋಗಿದ್ದಾರೆ, ಊರಿಗೆ ಹೋಗಿದ್ದಾರೆ ಇವತ್ತು. ಅದಕ್ಕೆ ಒಬ್ಬಳೇ ಇರ್ತೀನ, ಅವಳಿಗೆ ನಾನೇ ಮಲಗಿಸ್ಬೇಕಾ, ಎದ್ದಾಗೂ ನಾನೇ ನೋಡ್ಕೋಬೇಕಾ, ಕಣ್ಮುಂದೆ ಇರಲೇಬೇಕಾ ಅವಳು, ಅಲ್ಲ ಅವಳು ಕಣ್ಮುಂದೆ ನಾನು ಇರಲೇಬೇಕಾ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಅವಳಿಗೆ ಮಲಗಿಸ್ತೀನಿ. ನಾನು ಹಿಂಗೆ ಜೋರಾಗಿ ಮಾತಾಡಬೇಕಾದ್ರೆ ವೀಡಿಯೋದಲ್ಲಿ ಅವಳಿಗೆ ಎಚ್ಚರ ಆಗಿಬಿಡ್ತಾಳೆ, ಮತ್ತೆ ಅವಳಿಗೆ ಮಲಗಿಸೋ ತನಕ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಅದೇ ಥರ ಪ್ರಾಬ್ಲಮ್ ಆಗುತ್ತೆ ಒಂದೊಂದು ದಿವಸ, ಅದಕ್ಕೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ ನನಗೆ ಅಷ್ಟೇ. ಅದಕ್ಕೆ ಯಾವಾಗಲೂ ಇಲ್ಲಿ ರೂಮಲ್ಲಿ ಬಾಗ್ಲಾಕೊಂಡು ವೀಡಿಯೋ ಮಾಡ್ತಾ ಇರ್ತೀನಿ ಅಷ್ಟೇ. ಇಲ್ಲಿ ನೋಡಿ ಇವಾಗ ಎಲ್ಲ ಹೊರಡೋಗಿದೆ
ನೋಡಿ. ಈಗ ಅವಳು ಆಟ ಸಾಮಾನಲ್ಲಿ ಆಟಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಇಷ್ಟೊಂದೆಲ್ಲ ಕತೆ ಆಗ್ತಾಯಿದೆ ನಮ್ಮ ಮನೇಲಿ. ಎಲ್ಲಾದ್ರೂ ತೆಗಿಬೇಕು, ಮತ್ತು ಅವಳು ಆಟಾಡಬೇಕು ಅಂದಾಗ ಸ್ವಲ್ಪ ಅವಳು ಬೇರೆದ್ರ ಮೇಲೆಲ್ಲ ಇಂಟ್ರೆಸ್ಟ್ ಹೋದಾಗ ಮತ್ತೆ ಇದನ್ನೆಲ್ಲ ತೆಗಿಬೇಕು, ಮತ್ತೆ ಕ್ಲೀನ್ ಮಾಡಬೇಕು, ಮತ್ತೆ ಇಡಬೇಕು, ಅದೇ ಆಗೋಗುತ್ತೆ. ಸೊ ಯಪ್ಪ, ಅವಳು ಮಲ್ಕೊಂಡಾಗ ಏನು ಮಾಡಲಿ ಅಂತಲೇ ಗೊತ್ತಾಗಲ್ಲ, ಆ ಥರ ಆಗುತ್ತೆ. ಮತ್ತು ಅವಳು ಶಾರ್ಟ್ ನ್ಯಾಪ್ ತಗೋತಾಳೆ ಅಷ್ಟೇ ಬೆಳಗ್ಗೆ ಹೊತ್ತು ಒಂದು ಅರ್ಧ ಗಂಟೆ. ಅವಾಗ ನಾನು ವ್ಲಾಗ್ ಮಾಡಲೋ, ವ್ಲಾಗ್ ಎಡಿಟ್ ಮಾಡಲೋ, ವ್ಲಾಗ್ ಹಾಕ್ಲೋ ಏನಂತಲೇ ಗೊತ್ತಾಗಲ್ಲ. ಅದಕ್ಕೆ ಒಂದೊಂದು ಸತಿ ವ್ಲಾಗೇ ಬರಲ್ಲ, ಹೀಗೆಲ್ಲ ಆಗುತ್ತೆ ಒಂದೊಂದು ದಿವಸ.
ಪಾಪುಗೆ ಸ್ವಲ್ಪ ಸ್ವಲ್ಪ ಅವಳಿಗೆ ಹೇರ್ಸ್ ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಉದ್ದ ಆಗ್ತಾ ಇದೆ. ಹಿಂದ್ಗಡೆ ಎಲ್ಲ ಮಲ್ಕೋತಾಳೆ. ಆಮೇಲೆ ಇವಾಗ ಏನೇನೋ ಮಾಡ್ತಾಳೆ ಆಯಿತಾ, ಏನೇನೋ ಯೋಗಾಸನ ಥರ ಎಲ್ಲ ಏನೇನೋ ಮಾಡ್ತಾಳೆ ಅವಳು. ಅಂದರೆ ಅಂಬೆಗಾಲು ಇಡೋಕ್ಕೆ ಟ್ರೈ ಮಾಡ್ತಿದ್ದಾಳಲ್ಲ, ಅದಕ್ಕೋಸ್ಕರ ಏನೋ ಸ್ವಲ್ಪ ಹೇ ಹೇರ್ಸ್ ಎಲ್ಲ ಇವಾಗ ಸಿಕ್ ಸಿಕ್ ಆಗ್ತಿದೆ. ಇಷ್ಟು ದಿನ ಅವಳಿಗೆ ಅಷ್ಟೊಂದು ಹೇರ್ಸ್ ಇರಲಿಲ್ಲ ಅಲ್ವಾ, ಸೊ ನಿಮಗೆಲ್ಲ ಗೊತ್ತು. ಅದಕ್ಕೆ ಅಷ್ಟೊಂದು ಏನೋ ಸಿಕ್ಕೆಲ್ಲ ಆಗ್ತಿರ್ಲಿಲ್ಲ. ಈಗ ಸ್ವಲ್ಪ ಉದ್ದುದ್ದ ಬೆಳೀತಿದೆ ಅವಳಿಗೆ, ಅದಕ್ಕೆ ನಾನು ಸಿಕ್ಕಾಗ್ತಿದೆ ಅಂತ ಇದು ಫಸ್ಟ್ ಕ್ರೈಗೆ ಹೋಗಿದ್ದೆ ಡೈಪರ್ ತರೋಣ ಅಂತ. ಈಗ ನಾನು ಫಸ್ಟ್ ಕ್ರೈ ಆ್ಯಪಲ್ಲಿ ಏನೋ ಬುಕ್ ಮಾಡ್ತಾ ಇಲ್ಲ ಡೈಪರ್ನ. ನಾನು ಫಸ್ಟ್ ಕ್ರೈ ಆ್ಯಪಲ್ಲಿ ಬುಕ್ ಮಾಡಿದ್ರೆ ನನಗಿನ್ನ ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸ್ ಜಾಸ್ತಿನೇ ಆಗ್ತಾಯಿತ್ತು. ನಾನು ಅಂದ್ಕೊಂಡೆ ಫಸ್ಟ್ ಕ್ರೈ ಶಾಪಲ್ಲೇ ಹೋಗಿ ತೊಗೊಂಡ್ರೆ ಎಮ್ ಆರ್ ಪಿ ಕೊಟ್ಟೆ ತೊಗೊಂಬರ್ಬೇಕು, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಆಗುತ್ತೆ ಅದಕ್ಕೆ ಡೈಪರ್ಗೆ, ಐವತ್ತಾರು ಡೈಪರ್ಗೆ. ಬಟ್ ಅಲ್ಲಿ ಹೋದ್ರೇ ನಮಗೆ ಅಷ್ಟೇ ಡಿಸ್ಕೌಂಟ್ ಆನ್ಲೈನ್ ಪ್ರೈಸ್ಗೆ ಕೊಡ್ತಾರೆ. ಅದಕ್ಕೆ ಇವಾಗ ನಾವು ಇಲ್ಲೇ ನಮ್ಮ ಶಿವಮೊಗ್ಗದಲ್ಲೇ ಇದೆ ಅಲ್ಲ ಒಂದು ಶಾಪು, ಅಲ್ಲೇ ಹೋಗಿ ತರ್ತೀವಿ. ಹೋದಾಗ ಅವಳಿಗೆ ಒಂದು ಇದನ್ನು ತೊಗೊಂಬಂದಿದ್ದೀನಿ, ಬಾಚನ್ಕೆ ಇಲ್ಲಿ ನೋಡಿ. ಸೊ ಇದು ತುಂಬ ದಪ್ಪ ಇರ್ತಲ್ಲ ಮಕ್ಕಳಿಗೆ ಕೂದಲು, ಅವರು ಯೂಸ್ ಮಾಡ್ಬೋದು. ಇದು ಬಂದು ಜಸ್ಟ್ ಬ್ರಷ್ ಥರ. ನಮ್ಮ ಪಾಪುಗಿದೆಲ್ಲ ಕೂದಲು ಅಷ್ಟಿರೋರಿಗೆ ಈ ಥರ ಚೆನ್ನಾಗಿರುತ್ತೆ, ಚೆನ್ನಾಗಿ ಇದಾಗುತ್ತೆ. ಸಿಕ್ಕ ಆಗ್ತಿದೆ ಅವಳದು, ಅದಕ್ಕೋಸ್ಕರ ದಿನ ಬಾಚಣ. ಆಮೇಲೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತಂತೆ, ಅದಕ್ಕೋಸ್ಕರ ಇದೊಂದು ತೊಗೊಂಬಂದಿದ್ದೀನಿ. ಸೊ ಫಸ್ಟ್ ಕ್ರೈಲಿ ಯಾವುದೂ ಕಮ್ಮಿ ಇರೋಲ್ಲ. ಸೊ ಇದು ಯಾವುದೋ ಕಮ್ಮಿ ಇತ್ತು, ಚೆನ್ನಾಗಿತ್ತು, ತೊಗೊಂಬಂದೆ. ಇದು ಚೆನ್ನಾಗಿದೆ. ಬೇಬಿ ಹಗ್ದು ಹೀಗೆ ಇದೆ ಸೇಮು, ಬಟ್ ಚೆನ್ನಾಗಿದೆ ನೋಡಿ. ಈ ಥರ ಟ್ರೈ ಮಾಡಿ. ನನಗೂ ಗೊತ್ತಿರಲಿಲ್ಲ ಯಾವ ಥರದ್ರಲ್ಲಿ ಬಾಚೋದು ಅಂತ, ಅಲ್ಲೋಗಿ ನೋಡಿದಾಗಲೇ ಗೊತ್ತಾಗಿದ್ದು. ಚೆನ್ನಾಗಿದೆ, ಓಕೆನಾ? ಓಕೆ, ಈಗ ಹೋಗಿ ರಾಗಿ ಸರಿ ಮಾಡೋದನ್ನು ನೋಡ್ಕೊಂಬನ್ನಿ. ನಾನು ಒಂದು ಬೌಲ್ ಅಳತೆಯಲ್ಲಿ ಮಾಡಿದ್ದೀನಿ, ಓಕೆನಾ? ಕೆ ಜಿ ಲೆಕ್ಕದಲ್ಲಿ ಮಾಡಿಲ್ಲ, ಬೌಲ್ ಅಳತೆಯಲ್ಲಿ ಮಾಡಿರೋದು. ಒಂದು ಬೌಲ್ ತೊಗೊಂಡು ಅದರಲ್ಲಿ ಏನೇನು ಹಾಕಬೇಕು, ಏನೇನು ತೊಗೋಬೇಕು ಆ ಆ ಒಂದು ಅಳತೆಯಲ್ಲಿ ಮಾಡ್ಕೊಂಡಿದ್ದೀನಿ. ಹೋಗಿ ನೋಡ್ಕೊಂಡು ಬನ್ನಿ.
ನಾನಿಲ್ಲಿ ಕೆ ಜಿ ಲೆಕ್ಕದಲ್ಲಿ ಮಾಡ್ತಾಯಿಲ್ಲ, ಕಪ್ ಲೆಕ್ಕದಲ್ಲಿ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ರಾಗಿ ತೊಗೊಂಡಿದ್ದೀನಿ ನೋಡಿ ಇದೇ ಕಪ್ಪಲ್ಲಿ. ಸೊ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನಾರ್ಮಲ್ ನಾವು ಊಟ ಮಾಡೋ ಅಕ್ಕಿನೇ ತೊಗೊಂಡಿದ್ದೀನಿ. ನಾನು ಆ್ಯಕ್ಚುಲಿ ರೆಡ್ ರೈಸ್ ತಂದಿದ್ದೆ. ರೆಡ್ ರೈಸ್ ಹಾಕಬಾರ್ದು ಅಂತ ಹೇಳಿದ್ರು, ಬಟ್ ಹಾಕಿದ್ರೆ ತುಂಬ ಒಳ್ಳೆಯದು. ಬಟ್ ಏನೋ ಫಸ್ಟ್ ಟೈಮ್ ಬೇಡ, ಅವಳಿಗೆ ಸೆಟ್ ಆಗುತ್ತೋ ಇಲ್ಲೋ, ಆಮೇಲೆ ಬೇಯಿಸೋಕ್ಕೂ ಸರಿ ಆಗಲ್ಲ, ನೆಕ್ಸ್ಟಿಂದ ಹಾಕೋಣ ಅಂದರು. ಓಕೆ ಅಂತ ನಾನು ನಾರ್ಮಲ್ ನಾವು ಯೂಸ್ ಮಾಡೋ ಅಕ್ಕಿನೇ ಹಾಕಿದ್ದೀನಿ. ಅರ್ಧ ಕಪ್ ಹಾಕಿದ್ದೀನಿ. ಹಾಗೆ ಅರ್ಧ ಕಪ್ಪು ಗೋಧಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟೂ ಚೆನ್ನಾಗಿ ವಾಶ್ ಮಾಡಬೇಕು. ತುಂಬ ಗಲೀಜಿರುತ್ತೆ. ನಾನು ಇಷ್ಟು ಗಲೀಜು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಗಲೀಜು ಮೀನ್ಸ್ ಅದರಲ್ಲಿ ಧೂಳೆಲ್ಲ ಇರುತ್ತೆ. ಆಮೇಲೆ ರಾಗಿದು ಗೊತ್ತಲ್ವ, ಎಷ್ಟೇ ತೊಳೆದ್ರೂ ಅದು ಬರ್ತಾನೇ ಇರುತ್ತೆ. ಚೆನ್ನಾಗೆ ತೊಳ್ಕೊಳ್ಳಿ. ನಾನು ಮೂರೂ ಒಟ್ಟಿಗೆ ಹಾಕಿ ತೊಳಿತಾ ಇದ್ದೀನಿ. ಆಮೇಲೆ ಅದು ಇನ್ನೂ ಅದರಲ್ಲಿ ಕಲ್ಲೆಲ್ಲ ಇದ್ದರೆ ಅದೆಲ್ಲ ಹೇಗೋ ತೆಗಿತಾರೆ, ಅದನ್ನೆಲ್ಲ ದೊಡ್ಡವ್ರು ಇರ್ತಾರಲ್ಲ ಮನೇಲಿ, ಅವ್ರು ತೆಕ್ಕೊಡ್ತಾರೆ. ಸೊ ಅದನ್ನೆಲ್ಲ ಆದಮೇಲೆ ನಾವು ಇಲ್ಲಿ ಒಂದು ಪಂಚೆ ಮೇಲೆ ಒಣಗಿಸ್ಕೋತಾ ಇದ್ದೀನಿ. ಕೆಲವರು ಬಿಸಿಲಲ್ಲಿ ಒಣಗಿಸಲ್ಲ, ಹಾಗೆ ನೆರಳಲ್ಲೇ ಒಣಗಿಸ್ಕೋತಾರೆ. ಮೊಳಕೆ ಕಟ್ಟಿದಾಗ ನೆರಳಲ್ಲೇ ಒಣಸ್ ಒಣಗಿಸ್ಕೊಂಡು ಮಾಡಿದ್ರೆ ಬೆಸ್ಟು. ಸೊ ಇದು ಏನಿಲ್ಲ, ನೀರೆಲ್ಲ ಚೆನ್ನಾಗಿ ಆರಿ ಸ್ವಲ್ಪ ಒಣ ಒಣಕೊಂಡ್ರೆ ಸಾಕು. ಮತ್ತು ಅಗೇನ್ ನಾವು ಉರಿತೀವಲ್ವ, ಅದಕ್ಕೋಸ್ಕರ. ಸೊ ಒಣಗಿಸ್ಬೇಕಾದ್ರೆ ಮೇಲ್ಗಡೆ ಒಂದು ಒಂದು ಮಲ್ಪಟ್ಟೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರದ್ದು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಧೂಳು ಮತ್ತು ನಮ್ಮನೆ ಹತ್ರ ತುಂಬ ಪಕ್ಷಿಗಳು ಬರುತ್ತೆ, ಅದಕ್ಕೋಸ್ಕರ ಈ ಥರದೊಂದು ಪಂಚೆ ಹಾಕ್ಕೊಂಡಿದ್ದೀನಿ. ಒಂದು ಟೂ ಅವರ್ಸ್ಗೆ ಎಲ್ಲ ಒಣಗಿತು, ಬಟ್ ನಾನು ಒಂದು ಫೋರ್ ಫೈವ್ ಅವರ್ಸ್ ಬಿಟ್ಟಿದ್ದೆ, ಚೆನ್ನಾಗಿ ಒಣಗಿತ್ತು. ಬನ್ನಿ ಈಗ ಏನೇನೆಲ್ಲ ತೊಗೊಂಡಿದ್ದೀನಿ ತೋರಿಸ್ತೀನಿ. ಏನು ಒಣಗಿಸಿ ಇಟ್ಕೊಂಡಿದ್ವಲ್ಲ, ಅಕ್ಕಿ ರೋದಿ ಅಕ್ಕಿ ರಾಗಿ ಗೋಧಿನ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ನೋಡಿ, ಈ ಸ್ಪೂನಲ್ಲಿ ತೊಗೊಂಡಿದ್ದೀನಿ. ಒಂದು ಸ್ಪೂನು ಮೈಸೂರು ಬೇಳೆ, ಒಂದು ಸ್ಪೂನು ನಾರ್ಮಲ್ ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಮೈಸೂರು ಬೇಳೆನ ಯೂಸ್ ಮಾಡಿ ತುಂಬ ಚೆನ್ನಾಗಾಗುತ್ತೆ. ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದು ಸ್ಪೂನ್ ಹೆಸ್ರು ಕಾಳು, ಹಾಗೆ ಕಡಲೆಕಾಳು. ಆಮೇಲೆ ಇದು ನನಗೆ ಏನು ಹೇಳೋದು ಗೊತ್ತಿಲ್ಲ, ಇದು ಅಳಸಂದೆ ಕಾಳು ಥರನೇ ಬರುತ್ತೆ, ಬಟ್ ಬ್ಲ್ಯಾಕ್ ಕಲರ್ ಇದಿರುತ್ತೆ, ಆ ಥರದ್ದು ಹಾಕ್ಕೊಳ್ಳಿ. ಅದು ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು ಆ ಕಾಳು. ಸೊ ಅದನ್ನು ಒಂದು ನಾಲ್ಕು ಕಾಳು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಹಾಗೆ ಒಂದು ನಾಲ್ಕೇ ನಾಲ್ಕು ಕಾಳು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ, ಜೀರ್ಣ ಎಲ್ಲ ಚೆನ್ನಾಗಾಗುತ್ತೆ ಅಂತ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಬಂದು ಬಾದಾಮಿ, ಗೋಡಂಬಿ, ಎರಡೇ ಎರಡು, ಒಂದೇ ಒಂದು ವಾಲ್ನಟ್ಟು, ಎರಡು ಪಿಸ್ತಾನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಉದ್ದಿನಬೇಳೆ. ಸೊ ಇಷ್ಟನ್ನು ನಾನು ರಾಗಿ ಸರಿಗೆ ಹಾಕೋತಾ ಇದ್ದೀನಿ. ಯಾವುದ್ಯಾವ್ದನ್ನ ವಾಶ್ ಮಾಡೋಕ್ಕಾಗುತ್ತೋ ಎಲ್ಲದನ್ನು ವಾಶ್ ಮಾಡಿ ಒಣಗಿಸಿ ಇಟ್ಕೊಳ್ಳಿ ಆಯಿತಾ. ಯಾವ್ದ್ಯಾವ್ದು ವಾಶ್ ಮಾಡದೆ ಹಾಕ್ಬೋದೋ ಅದನ್ನು ಹಾಕಿ, ಯಾಕೆಂದರೆ ಹಾಗೇನು ನಾವು ಬೇಯಿಸ್ತೀವಿ ಅದಕ್ಕೋಸ್ಕರ. ಸೊ ಈಗ ಒನ್ ಬೈ ಒನ್ ಎಲ್ಲದನ್ನು ಹುರ್ಕೊಳ್ಳೋಣ. ಹುರ್ಕೋಬೇಕಾದ್ರೆ ಇದನ್ನು ಮಾತ್ರ ಸ್ವಲ್ಪ ಸಪ್ರೇಟಾಗಿ ಹುರ್ಕೊಂಡ್ರೆ ಬೆಸ್ಟು ಅನಿಸುತ್ತೆ. ನಾನು ಅದಕ್ಕೆ ಮತ್ತೆ ಗೋಧಿನ ಸಪ್ರೇಟ್ ಮಾಡಿದೆ. ಹೇಗಿದ್ರೂ ನಾ ಹಿಂಗೆ ಸಾಣಿಸಿದ್ರೆ ಬಂದುಬಿಡುತ್ತೆ ಗೋಧಿ ಮೇಲೆ. ಸೊ ಸಪ್ರೇಟ್ ಮಾಡ್ಕೊಂಡು ಹುರಿದೆ. ಎಲ್ಲ ಒಟ್ಟಿಗೆ ಅದು ಫ್ರೈ ಮಾಡಬೇಕಾದ್ರೆ ಏನು ನನಗೆ ಗೋಧಿ ಚೆನ್ನಾಗಿ ಹುರಿತಾ ಇದೆ ಅನ್ನೋ ಥರ ಕಲರ್ ಬರಲಿಲ್ಲ, ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಹುರಿದೆ. ಹಾಗೆ ಏನೇನೆಲ್ಲ ತೊಗೊಂಡಿದ್ವೋ ಎಲ್ಲ ಒಂದು ಎರಡೆರಡು ನಿಮಿಷ ಎರಡೆರಡು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಸಾಕು. ನೆಕ್ಸ್ಟ್ ಟೈಮು ಇದನ್ನು ಎಲ್ಲ ಮೊಳಕೆ ಒಡೆಸಿ ಒಣಗಿಸಿ ಹಾಗೇನು ಹುರಿದು ಮಾಡೋಣ. ಈ ಸಲ ಜಸ್ಟ್ ಒನ್ ಒನ್ ಸ್ಪೂನ್ದು ಮಾಡ್ತಾ ಇರೋದಂತ ನಾನು ಏನೂ ಮಾಡ್ತಿಲ್ಲ. ನೋಡಿದ್ರಲ್ಲ ನಾನು ಎಷ್ಟು ಹುರ್ಕೊಂಡಿದ್ದೆ ಅಂತ. ಸೊ ಪುಡಿ ಮಾಡೋಕ್ಕೂ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕಷ್ಟೇ. ಸೊ ಹಾಗೆ ಬೇಳೆನೂ ಹುರ್ಕೋತಾ ಇದ್ದೀನಿ, ಹಾಗೆ ಉದ್ದಿನ ಬೇಳೆನೂ ಹುರ್ಕೋತಾ ಇದ್ದೀನಿ. ಸೊ ತುಂಬ ಏನು ಸೀಸೋದು ಬೇಡ. ನೋಡಿ ನಾನು ಇಷ್ಟಿಷ್ಟು ಹುರ್ಕೊಂಡಿದ್ದೀನಲ್ಲ, ಅಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ನೀವೆಲ್ಲ ಇನ್ನೂ ಚೆನ್ನಾಗಿ ಮಾಡ್ತಾ ಇರ್ತೀರ ಮನೇಲಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಇದನ್ನೆಲ್ಲ. ನಾನು ಹೇಗೆ ಮಾಡ್ತಿದ್ದೀನಿ, ನಾನು ವೀಡಿಯೋ ಮಾಡ್ತೀನಿ ಅನ್ನೋ ಕಾರಣಕ್ಕೋಸ್ಕರ ನಿಮಗೆ ನಾನು ಹೇಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೀಗೆ ಮಾಡಬೇಕು ಅಂತ ಏನಿಲ್ಲ. ಸೊ ಎಲ್ಲರೂ ಆಲ್ಮೋಸ್ಟ್ ಹೀಗೆ ಮಾಡೋದು, ಇನ್ನು ಎಕ್ಸ್ಟ್ರಾ ಪದಾರ್ಥಗಳು ಜಾಸ್ತಿ ಹಾಕ್ಕೋತಾರೆ ಅಷ್ಟೇ, ಓಕೆನಾ. ಮನೆಯಲ್ಲೇ ಸ್ವಲ್ಪ ಇದು ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಮಕ್ಳಿಗೆ ಕೊಟ್ಟರೆ ಒಳ್ಳೆಯದು ಅಂತ. ನೋಡಿ ಎಲ್ಲ ಹುರಿದಿಟ್ಕೊಂಡು ಇವಾಗ ಆರಿಸ್ಕೋಬೇಕು ಅದನ್ನು. ಚೆನ್ನಾಗಿ ಆರಬೇಕದು. ಬಿಸಿ ಇದ್ದಾಗೆ ಹಾಕ್ಬಿಟ್ರೆ ಅದು ಒಂಥರ ನೀರು ಥರನೋ ಎಣ್ಣೆನೋ ಏನೋ ಬಿಟ್ಕೊಳ್ಳುತ್ತೆ ಅಂತಾರಲ್ಲ, ಹಂಗಾಗುತ್ತೆ. ಮಿಕ್ಸಿಗೆ ಹಾಕಿದಾಗ ಮತ್ತೆ ಬಿಸಿ ಆಗುತ್ತದು. ಸೊ ಅದಕ್ಕೋಸ್ಕರ ಇಲ್ಲಿ ಆರ್ಸೋಕೆ ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನಾನು ಅದನ್ನು ಫುಲ್ಲು ಪೌಡರ್ ಮಾಡಿದ್ಮೇಲೆ ಲಿಟ್ರಲಿ ಲೈಕ್ ಸಾಂಬಾರು ಪುಡಿ ಮಾಡಿದ್ವೇನಪ್ಪ ಅನ್ನಿಸ್ತಾ ಇತ್ತು ನನಗೆ. ಘಮ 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 ಅಂತ ಇತ್ತು. ಎಲ್ಲದೂ ಹುರ್ದು ಚೆನ್ನಾಗಿ ತೊಳೆದು ಒಣಗಿಸಿ ಮಾಡಿರ್ತೀವಿ ಅಲ್ವಾ. ಹಾಗೆ ಇವಾಗ ನಾನು ಇಲ್ಲಿ ಜರಡಿ ಇಟ್ಕೋತಾ ಇದ್ದೀನಿ. ಈ ಸ್ಟೆಪ್ ತುಂಬ ಇಂಪಾರ್ಟೆಂಟು, ಚೆನ್ನಾಗಿ ಜರಡಿ ಇಟ್ಕೋಬೇಕು. ನೀವು ಆಮೇಲೆ ಒಂದು ಟೆನ್ ಮಂತ್ಸ್ ಪಾಪುಗೆಲ್ಲ ಕೊಡ್ತೀರಾ ಅಂದರೆ ಏನು ಒಂದು ಎರಡು ಸತಿ ಜರಡಿ ಇಟ್ಕೊಂಡ್ರೆ ಸಾಕು. ಬಟ್ ಈಗ ನಾವು ಈ ಮಗುಗೆ ಅಲ್ವಾ ತುಂಬ ನಮಗೆ ರವೆ ರವೆ ಥರ ಸಿಗೋದು ಆ ಥರ ಇರಬಾರ್ದು. ಮನೆಯಲ್ಲೇ ಮಾಡಿರೋದ್ರಿಂದ ನಮಗೆ ಜಾಸ್ತಿ ಈ ಥರ ರವೆ ರವೆ ಥರ ಸಿಗುತ್ತೆ. ಬಟ್ ಅದಕ್ಕೆ ಹೇಳ್ತಾ ಇರೋದು ಒಂದು ಏಳೆಂಟು ಸಲ ಮಾಡ್ಕೊಳ್ಳಿ.
ನನಗಿದು ಒಂದು ಎರಡು ಬೌಲಷ್ಟು ಸಿಕ್ತು ಅಷ್ಟೇ, ನಾನು ಮಾಡಿದ್ದೆ ಕಮ್ಮಿ ಅಲ್ವಾ. ಸೊ ಅದಕ್ಕೆ ನೋಡಿ ಈ ಥರ ಜರಡಿ ಇಟ್ಕೋಬೇಕು. ನಾನೊಂದು ಏಳು ಎಂಟು ಸಲ ಜರಡಿ ಇಟ್ಕೊಂಡಿದ್ದೀನಿ. ಕೆಲವರು ಪಂಚೆ ಬಟ್ಟೆಲೂ ಮಾಡ್ಕೋತಾರೆ, ಬಟ್ ನಾನು ಚೆನ್ನಾಗಿರೋ ಜರಡಿ ತೊಗೊಂಡ್ರೆ ನೀವು ಮ ಇದರಲ್ಲೇ ಒಂದು ಏಳೆಂಟು ಸಲ ಮಾಡಿದ್ರೆ ಚೆನ್ನಾಗಿ ಫೈನ್ ಪೌಡರ್ ನಿಮಗೆ ಸಿಗುತ್ತೆ. ನೋಡಿ ಈ ಥರ ಕೆಲವೊಬ್ಬರು ಪಂಚೆಲೂ ಕೂಡ ಇದು ಜರಡಿ ಮಾಡ್ಕೋತಾರೆ, ಬಟ್ ತುಂಬ ಟೈಮ್ ಹಿಡಿಯುತ್ತೆ ಇದು. ನಾವು ಆಲ್ ನಾನೇನು ಮಾಡಿದೆ, ಕ್ಲೀನಾಗಿ ಫೈನಾಗೆ ಜರಡಿ ಇಟ್ಕೊಂಡು ಮತ್ತೆ ಮಾಡೋಕ್ಕೋದೆ, ಅದು ಬರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ತುಂಬ ಹೊತ್ತಾಗುತ್ತೆ ಇದು ಅಂತ ಏನು ಮಾಡ್ಕೊಳ್ಳಿಲ್ಲ. ಸಿಕ್ಕಾಪಟ್ಟೆ ಫೈನ್ ಪೌಡರೇ ನನಗೆ ಸಿಕ್ತು. ಸೊ ಸುಮ್ಮನೆ ಆದೆ. ಬಟ್ ಒಳ್ಳೆ ಜರಡಿನ ಚೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಈ ಥರದ್ದು ನೋಡಿ, ಮಲ್ ಪಂಚೆ ಅಂತಾರಲ್ಲ, ನಾವು ಪಾಪುಗೆ ಇದರಲ್ಲೇ ಅವಳಿಗೆ ಸ್ನಾನ ಮಾಡಿದ ತಕ್ಷಣ ಮೈ ಒರೆಸೋದು. ಸೊ ಈ ಥರ ಬಟ್ಟೆಲಿ ಬೇಕಾದರೆ ನೀವು ಟ್ರೈ ಮಾಡ್ಬೋದು. ನೋಡ್ಬೋದು ನೀವು ಎಷ್ಟು ಸಿಕ್ಕಿದೆ ಅಂತ. ಎಷ್ಟು ಅಕ್ಕಿ ಗೋಧಿ ಹಾಕ್ಕೊಂಡಿದ್ದೋ ಅಷ್ಟೇ ನನಗೆ ಸಿಕ್ಕಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನು ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ಅಷ್ಟರಲ್ಲಿ ಸಂಜೆ ಆಗೋಯ್ತು. ನನಗಂತೂ ಫುಲ್ಲು ಸುಸ್ತಾಗೋಗಿತ್ತು, ಎಲ್ಲ ಹುರಿದು ಒಣಗಿಸ್ಕೊಂಡು ಮಾಡೋಷ್ಟೊತ್ತಿಗೆ ಗಾಯ್ಸ್. ಅದಕ್ಕೆ ಅಮ್ಮ ಅಮ್ಮ ಇಲ್ಲಿ ಇದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪಾಪುಗೆ ವಾಕಿಂಗಿಗೆ. ಅವಳಿಗೆ ಇವಾಗ ಡೈಲಿ ಯಾರಾದರೂ ಕರ್ಕೊಂಡು ಹೋಗ್ತಾರೆ, ನಮ್ಮಮ್ಮ, ನಮ್ಮ ಡ್ಯಾಡಿ, ಇಲ್ಲಾಂದರೆ ನಮ್ಮ ಅತ್ತೆ ಯಾರು ಇರ್ತಾರೋ ಅವ್ರು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತನಕ ನಾನು ರೆಸ್ಟ್ ತೊಗೋತೀನಿ. ನೋಡಿ ಟೋಪಿ ಎಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ ನಮ್ಮ ಮೇಡಮ್ಮು. ಇವಾಗ ಅವಳಿಗೆ ಸ್ವಲ್ಪ ಬೆಚ್ಚಗೆ ಆಚೆ ಕಳಿಸ್ತೀವಿ. ಯಾಕೆ ಅಂತ ಅಂದರೆ ಇವಾಗ ವೆದರು ಒಂದು ದಿವಸ ಇದ್ದಂಗೆ ಇನ್ನೊಂದು ದಿವಸ ಇಲ್ಲ, ಅದಕ್ಕೋಸ್ಕರ. ನಮ್ಮ ಮನೇಲಿ ದೀಪು ಕೂಡ ಅಷ್ಟೊತ್ತಿಗೆ ಬಂದರು ಆಫೀಸಿಂದ. ಅವ್ರು ಕೋಚಿಂಗ್ ಹೋಗೋ ಟೈಮಲ್ಲಿ ಅವರು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಸ್ತಾ ಇದ್ದಾರೆ. ಅರೌಂಡ್ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಅಂತೂ ಮಾಡಿಸ್ತೀವಿ. ನಮ್ಮ ಮನೆ ಹತ್ರ ಯಾರೂ ಜಾಸ್ತಿ ಜನ ಬರಲ್ಲ ಅಲ್ವಾ, ಬೈಕು ಆಗಲಿ ದೊಡ್ಡ ದೊಡ್ಡ ಗಾಡಿಗಳಾಗಲಿ ಓಡಾಡಲ್ಲ. ಅದಕ್ಕೆ ಚೆಂದ ವಾಕಿಂಗ್ ಮಾಡಿಸ್ತೀವಿ. ಅವಳು ತುಂಬ ಇಷ್ಟಪಡ್ತಾಳೆ.
ಸೊ ಎಸ್ ಗೈಸ್, ನೋಡಿದ್ರಲ್ಲ ನಾನು ರಾಗಿ ಸರಿನ ಹೇಗೆ ಮಾಡ್ಕೊತೀನಿ ಅಂತ. ನಾನು ಮೊಳಕೆ ಯಾಕೆ ಕಟ್ಸಿಲ್ಲ ಅಂತ ಅಂದರೆ ಇವಾಗ ಅವಳಿಗೆ ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿರೋದು, ಮತ್ತು ಫಸ್ಟ್ ಟೈಮ್ ಕೊಡಬೇಕಾದ್ರೆ ಮೊಳಕೆ ಕಟ್ಟಿಸಿ ಕೊಟ್ಟರೆ ಸ್ವಲ್ಪ ಶೀತ ಆಗುತ್ತೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಆಮೇಲೆ ನಾನು ಸ್ವಲ್ಪ ಮಾಡಿಸಿರೋದು ಮಾಡಿರೋದು. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಮೊಳಕೆ ಕಟ್ಟಿ ಹೆಸರು ಕಾಳು, ಕಡಲೆಕಾಳು, ಹೆಸರು ಕಾಳು, ಆಮೇಲೆ ಇನ್ನು ಯಾವುದಾದ್ರು ಕಾಳುಗಳು ಮೊಳಕೆ ಕಟ್ಟಿಸ್ಬೇಕಲ್ಲ, ಅದನ್ನೆಲ್ಲ ಮೊಳಕೆ ಕಟ್ಟಿಸಿ ಒಣಗಿಸಿ ಜಾಸ್ತಿ ಪ್ರಮಾಣದಲ್ಲಿ ಮಿಲ್ಲಲ್ಲೇ ಮಾಡಿಸ್ಕೊಂಬರೋಣ ಅಂತ. ಸೊ ಇಲ್ಲ ಮನೇಲಿ ರುಬ್ಬೋದಾದರೆ ನಾವು ಎಷ್ಟೇ ಇದು ಮಾಡಿದ್ರು ಅಷ್ಟು ಚೆನ್ನಾಗಿ ಬರಲ್ಲ, ಮಿಲ್ಲಲ್ಲೇ ಮಾಡಿಸ್ಕೊಂಬರ್ಬೇಕು. ಅವಳಿಗೆ ಸೆಟ್ ಆಗುತ್ತಾ ಇದು ಅಂತ ನೋಡೋಕ್ಕೋಸ್ಕರ ನಾವು ಇದನ್ನೆಲ್ಲ ಇಷ್ಟೇ ಇಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಂದು ಮಂತಿಗೆ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಏನು ಎಲ್ಲದನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಅದನ್ನು ಹೇಗೆ ಮಾಡ್ಕೊತೀನಿ, ಹಾಗೆ ಅವಳಿಗೆ ಕೊಟ್ಟಾಗ ಅವಳ ಫಸ್ಟ್ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನು ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಅದು ಬರುತ್ತೆ.
ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸ್ಟಾಲ್ ಹಾಕಿದ್ರು, ಅಲ್ಲಿಗೆ ಹೋಗಿದ್ದೆ. ಒಂದು ಶೆಟ್ರು ಸಂತೆ ಅಂತ ಒಂದು ಪ್ರೋಗ್ರಾಮ್ ಒಂಥರ ಮಾಡಿದರು, ಫುಡ್ ಫೆಸ್ಟ್ ಥರ. ಎಲ್ಲರೂ ಬಂದಿದ್ದರು, ನಾನು ಕೂಡ ಅಟೆಂಡ್ ಮಾಡೋಣ ಅಂತ ಹೋಗಿದ್ದೆ. ಹಾಗೆ ಇಲ್ಲಿ ಜೋನಿ ಬೆಲ್ಲ ಮತ್ತು ಕಿಲ್ಸ ಅದನ್ನೆಲ್ಲ ಮಾರ್ತಾಯಿದ್ರು. ಎಲ್ಲ ಸಣ್ಣ ಮಕ್ಕಳು ಎಷ್ಟು ಚೆನ್ನಾಗಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ರು ಗೊತ್ತಾ. ಸೊ ಕಿಲ್ಸ ತಿಂದರೆ ಏನು ಉಪಯೋಗ, ಆಮೇಲೆ ಈ ಚಟ್ನಿ ಪುಡಿ ತಿಂದರೆ ಏನು ಉಪಯೋಗ, ಇದರಿಂದ ಏನು ವಿಟಮಿನ್ಸ್ ಇದೆ, ಏನು ಮಿನರಲ್ಸ್ ಇದೆ, ಎಲ್ಲದನ್ನು ಎಷ್ಟು ಚೆನ್ನಾಗಿ ಹೇಳ್ತಾಯಿದ್ರು. ಸೊ ಕಿಲ್ಸ ನೋಡಿದ ತಕ್ಷಣ ನಾನು ಕಿಲ್ಸ ತೊಗೊಂಡ್ಬಿಟ್ಟೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಕಿಲ್ಸ ಅಂದರೆ, ಅದಕ್ಕೋಸ್ಕರ. ಹಾಗೆ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ರು, ಅದಕ್ಕೋಸ್ಕರನೇ ಅವ್ರ ಹತ್ರ ಒಂದು ಉಪ್ಪಿನಕಾಯಿ, ಹಾಗೆ ಉಪ್ಪಿನಕಾಯಿ ತೊಗೊಳ್ಲಿಲ್ಲ ಅನಿಸುತ್ತೆ, ಜೋನಿ ಬೆಲ್ಲ ತೊಗೊಂಡೆ. ಹಾಗೆ ಜೀನಿ ಬೆಲ್ಲ, ಜೋನಿ ಬೆಲ್ಲ ಅಂತಾರೆ ಗೊತ್ತಿಲ್ಲ, ಜೀನಿ ಬೆಲ್ಲನೂ ಅಂತಾರೆ. ಸೊ ಹಾಗೆ ಇದನ್ನು ಚಟ್ನಿ ಪುಡಿ ಮಾಡಿದ್ರಂತೆ. ಎಲ್ಲ ಅವ್ರದ್ದು ಹೋಮ್ ಪ್ರಾಡಕ್ಟ್, ಹಾಗೆ ಹೋಮ್ ಡೆಲಿವರಿ ಕೂಡ ಮಾಡ್ತಾರೆ. ನಾನು ಆಗಲೇ ನಿಮಗೆ ಇದನ್ನು ಪಾಂಪ್ಲೆಟಲ್ಲಿ ಹಾಕಿದ್ನಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಜೀನಿ ಬೆಲ್ಲ ಇಲ್ಲ ಅಂದರೆ ಈ ಥರ ಕಿಲ್ಸ ಬೇಕು ಎಲ್ಲಾದರೂ ನಿಮಗೆ ಅವ್ರ ಹತ್ರ ಸಿಗುತ್ತೆ, ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆಂದ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಗೊತ್ತಾ ಅವರು. ಸೊ ಅದು ಎಕ್ಸ್ಪ್ಲೈನ್ ಮಾಡಿದಾಗೆ ನಂಗೆ ತೊಗೊಂಡು ತಿನ್ನಬೇಕು ಅನ್ನಿಸ್ತಾ ಇತ್ತು. ಸೊ ಎಲ್ಲ ತೊಗೊಂಡ್ವಿ. ಹಾಗೆ ಪಕ್ಕದಲ್ಲಿ ಇವರು ಶಿವಮೊಗ್ಗದಲ್ಲಿ ಇರೋರಿಗೆ ಆಲ್ಮೋಸ್ಟ್ ಗೊತ್ತಿರ್ತಾರೆ, ಹೋಮ್ ಬೇಕರ್ ಇವರು ಕೂಡ. ಸೊ ಅವ್ರದ್ದು ಒಂದು ಬನ್ನು ಮತ್ತು ಕೊರಿಯನ್ ಬನ್ ಅದು ಇದು ಹಾಟ್ ಟಬ್ ಅದೆಲ್ಲ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ನನಗಂತೂ ಗೊತ್ತಲ್ಲ, ಫಸ್ಟೇ ಈ ಥರ ಎಲ್ಲ ಒಂದೇ ಕಡೆ ಸಿಕ್ಬಿಟ್ರೆ ಎಲ್ಲ ಚೆನ್ನಾಗಿ ತಿನ್ಕೊಬಿಡ್ತೀನಿ. ಹಾಗೆ ಇನ್ನೊಬ್ಬರು ಬಂದು ಇಲ್ಲಿ ಇದು ಕಾಲ ಜಾಮೂನು ಅಥವಾ ಯಾವುದೋ ಹೇಳಿದ್ರಪ್ಪ, ನನಗೆ ಗೊತ್ತಿಲ್ಲ, ಒಟ್ಟು ಜಾಮೂನ್ ಇತ್ತು. ಸೊ ಜಾಮೂನು ಕೂಡ ಒಂದೊಂದು ಟ್ರೈ ಮಾಡಿದೆ, ಎಲ್ಲ ಚೆನ್ನಾಗಿತ್ತು. ಒಂದೇ ಡೇ ಇತ್ತದು, ನನಗೂ ಗೊತ್ತಿರಲಿಲ್ಲ, ಅವತ್ತು ಬೆಳಗ್ಗೆ ಗೊತ್ತಾಯಿತು. ಒಂದಿನ ಇದ್ದಿದ್ದರಿಂದ ನಿಮಗೂ ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ ನನಗೆ. ನಿಜವಾಗ್ಲೂ ಚೆನ್ನಾಗಿತ್ತು. ಸೊ ಹಾಗೆ ಇದು ಇನ್ನೊಂದೇನೋ ಪೂರಿ ಟೈಪಿಂದ ಮಾಡ್ತಾಯಿದ್ರು. ನನಗೆ ಅಷ್ಟಷ್ಟು ದೊಡ್ಡ ದೊಡ್ಡದೆಲ್ಲ ತಿನ್ನೋಕ್ಕಾಗೋದೇ ಇಲ್ಲ. ನಾನು ಪಾನಿಪುರಿ ಅದಕ್ಕೆ ನನಗೆ ತಿನ್ನೋಕೆ ಕರೆಕ್ಟಾಗಿ ಬರೋದಿಲ್ಲ. ಸಣ್ಣಕ್ಕಿರೋದಲ್ವ ನನ್ನ ಬಾಯಿ, ಅಷ್ಟು ದಪ್ಪದು ಹೋಗಲ್ಲ ನನಗೆ, ಅದಕ್ಕೆ ಹಂಗೆ ತಿಂದಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ಅವರು ಒಂದು ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಮ್ಯಾಂಗೋದು ಏನೋ ಒಂದು ಡೆಸರ್ಟ್ ಮಾಡಿದರು. ಸೊ ಮ್ಯಾಂಗೋ ಡೆಸರ್ಟ್ ಕೂಡ ತಿನ್ಕೊಂಡೆ. ಹಾಗೆ ಚಾಕ್ಲೇಟ್ ಡೆಸರ್ಟ್ ತುಂಬ ಜನ ಮಾಡಿದರು, ಅದನ್ನು ತಿನ್ಕೊಂಡೆ. ಎಲ್ಲ ಚೆನ್ನಾಗಿ ತಿನ್ಕೊಂಡು.
ಇವರು ಕೂಡ ನನ್ನ ಸಬ್ಸ್ಕ್ರೈಬರೇ. ಇವ್ರ ಶಾಪಲ್ಲಿ ಎಲ್ಲದನ್ನು ನಾನು ಟ್ರೈ ಮಾಡಿದೆ. ಎಲ್ಲ ಥರದ್ದು ಸ್ನ್ಯಾಕ್ಸ್ನ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಎಲ್ಲದನ್ನು ಕಮ್ಮಿ ಕಮ್ಮಿಗೆ ತರ್ಟಿ ರುಪೀಸ್ ಟ್ವೆಂಟಿ ರುಪೀಸ್ಗೆ ಅವರು ಕೊಡ್ತಾಯಿದ್ರು. ಯಾಕೆಂದರೆ ತುಂಬ ಜನ ಬರ್ತಾರಲ್ವ, ಎಲ್ಲರೂ ಟ್ರೈ ಮಾಡಲಿ ಅಂತ.
ಹಾಗೆ ಎಲ್ಲ ಮುಗಿಸ್ಕೊಂಡು ಮೇಲೆ ಹೋದೆ. ಸೊ ಮೇಲೆ ಲಿಟ್ರಲಿ ಇದು ನೋಡಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೇಲ್ ಆರ್ಟು ತುಂಬ ಚೆನ್ನಾಗಿತ್ತು ಅವ್ರ ವರ್ಕು. ಅದಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ರೆಸ್ ಆನ್ ನೈಲ್ಸ್ ತುಂಬ ಚೆನ್ನಾಗಿತ್ತು. ನಾನೊಂದು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಅವ್ರ ಪಾಪ ಡಿಸ್ಪ್ಲೇಗೆ ಅಷ್ಟೇ ತೊಗೊಂಬಂದಿದ್ರು. ಅವರು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಅದಕ್ಕೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ತೀನಿ ನಿಮಗೆ ನೆಕ್ಸ್ಟು ಅಂತ ಹೇಳಿ ಅವ್ರ ಪಾಂಪ್ಲೆಟ್ ಎಲ್ಲ ಇಸ್ಕೊಂಬಂದೆ. ತುಂಬ ಚೆನ್ನಾಗಿತ್ತು. ಚಿಗುರು ಅಂತ ಅವ್ರ ಹತ್ರ ನಾನು ಯಾವುದಾದ್ರೂ ಆರ್ಡರ್ ಮಾಡಿದಾಗ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಹಾಕಿರ್ತೀನಿ. ನೋಡಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರೆಲ್ಲ ಇದೆ, ಬೇಕಂದರೆ ನಿಮಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದ್ರದ್ದೇ ಒಂದು ಸಪ್ರೇಟ್ ವ್ಲಾಗ್ ಮಾಡೋಣ ಆಯಿತಾ ನೆಕ್ಸ್ಟು. ಸೊ ಅಲ್ಲಿಂದ ಬಂದೆ. ಮೇಲ್ಗಡೆ ಮಕ್ಕಳಿಗೆ ಡ್ರೆಸ್ಗಳು ತುಂಬಾ ಇತ್ತು. ನಮ್ಮ ಪಾಪುಗೆ ಒಂದು ಬಟ್ಟೆ ತೊಗೊಳ್ಳೋಣ, ಏನಾದರೂ ಫಂಕ್ಷನ್ಸ್ಗೆ ಹಾಕೋಕ್ಕಾಗುತ್ತೆ ಅಂತ ನೋಡ್ತಾ ಇದ್ದೆ. ನೋಡೋಣ ಆಫರ್ಡಬಲಲ್ಲಿ ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ ಅದಕ್ಕೆ ನೋಡ್ತಾ ಇದ್ದೀನಿ. ಯಾವ್ದು ತೊಗೊಂಡೆ ಏನು ಅಂತ ಎಲ್ಲ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೋಡಿ, ಪುಟ್ ಪುಟಾಣಿದು ನನಗೇನೋ ಇಷ್ಟ ಆಯಿತು. ಇನ್ನು ಬೇರೆ ಬೇರೆ ಕಲೆಕ್ಷನ್ಸ್ ಇತ್ತು, ಅದಕ್ಕೋಸ್ಕರ ತೊಗೊಂಡೆ. ಯಾವ್ದು ತೊಗೊಂಡೆ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಆಯಿತಾ. ನಿಮಗೆ ಮತ್ತೆ ನಾನು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.